ಬರ್ರಿ ಇಲ್ಲೇ ರೈತರು ಇವತ್ತು ಏನು ಮಾಡಾಕತ್ತಾರ ಕೇಳೋಣ. ನಮಸ್ಕಾರ ಇಬ್ರು ರೈತರಿಗೆ.
ನಮಸ್ಕಾರಪ್ಪ.
ಏನು ಮಾಡತ್ತಿದ್ರಿ?
ನಮಸ್ಕಾರಪ್ಪ. ಒಂದು ಗುಂಟೆ ಕುಲ್ಲ ಇತ್ತು, ಅದಕ್ಕೆ ನಾನು ಇದು ಮಾಡಕತ್ತಿ.
ಇಲ್ಲಿ ಸೋಯಾಬೀನ ಬಿತ್ತೋಣಂತ ಬಿತ್ತಿದ ಬೆಳೆ ಇದು ನೀರಿನ ಅಭಾವದಿಂದ ಸರಿಯಾಗಿ ನಮಗೆ ಬೆಳೆ ಬರಲಿಲ್ಲ.
ಹಾಂ ಹಾಂ
ಆ ಕಾರಣದಿಂದ ಇದು ಒಂದು ಸ್ವಲ್ಪ ತೋಟಪಟ್ಟಿ ಮಾಡೋಣ ಅಂತ ವಿಚಾರ ಇಟ್ಟು ಒಂದೆರಡು ಸಸಿ ನೆಡೋಣ ಅಂತ, ಟೊಮಾಟೊ ಗಿಡ, ಒಂದೆರಡು ಬದನೆ ಗಿಡ ಈ ಥರ ಮಾಡ್ಬೇಕಂತ ನಾವು ಏನೋ ಒಂದು ಸಣ್ಣದಾಗಿ ಒಂದು ಎರಡು ನಾಲ್ಕು ಗುಂಟೆ ಜಾಗದಾಗ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹಾಂ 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 ಹಾಂ
ಫಸ್ಟ್ ಇದನ್ನೆಲ್ಲ ಲೆವೆಲ್ ಆಗಿ ಡೌನ್ ನೋಡ್ಕೊಂಡು ಸಾಲು ಬಿಟ್ಕೊಂಡಿದ್ದೇವೆ.
ಹಾಂ.
ಈ ಸಾಲು ಗುಂಟಾಗಟ್ಟು ನೀರು ಬಿಟ್ಟು ಆಮ್ಯಾಗ ಸಸಿ ನಾಟಿ ಮಾಡಿ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಗೊಬ್ಬರ ಗಿಬ್ಬರ ಕೊಟ್ಟು ಸರಿಯಾಗಿ ಒಂದು ಹದಿನೈದು ಇಪ್ಪತ್ತು ದಿನ ಸಸಿ ನೋಡ್ಕೊಂಡ್ಬಿಟ್ರೆ ಒಂದು ಎರಡು ಎರಡುವರೆ ತಿಂಗಳಿಗೆ ಅಂದ್ರೆ ನಮ್ಗೆ ಬಂದ್ಬಿಡ್ತಾವೆ ಇವೆಲ್ಲ.
ಆಮೇಲೆ ನಿಮಗೆ ಈಗ ನೀವು ಒಣ ಬೇಸಾಯ ಮಾಡಿದಂಥ ರೈತರು, ಈಗ ಪ್ರಪ್ರಥಮ ಬಾರಿಗೆ ನೀವು ನೀರಾವರಿ ಮಾಡತ್ತೀರಿ.
ಹ್ಞೂ ಹಾಂ
ಸೊ ಈ ನೀರಾವರಿ ಮಾಡ್ಬೇಕು ಅನ್ನೋದು ಥಾಟ್ ನಿಮಗೆ ಹೆಂಗೆ ಬಂತು?
ಇಲ್ಲ, ಈ ಭೂಮಿಯಾಗ ಕಲ್ಲಿದೆ, ಏನು ಬೆಳೆಯೋದಿಲ್ಲ ಅಂತ ಇವರೆಲ್ಲ ಹೇಳೋದ್ರಿಂದ ನೋಡೋಣ ಒಂದ್ಸರಿ ಪ್ರಯತ್ನ ಮಾಡೋಣ, ಏನಾರು ಆಗ್ಬೋದು ಅಂತ ನಾವು ಪ್ರಯತ್ನ ಮಾಡ್ತಿದ್ದೇವೆ.
ಹಾಂ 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 ಹಾಂ
ನೋಡೋಣ, ಇದೊಂದು ಸರಿ ಮಾಡಿ ನೋಡಿದರೆ ಒಂದು ಸ್ವಲ್ಪ ಪ್ರಮಾಣದಾಗ ಮಾಡ್ತಿದ್ದೇವೆ ಈಗ.
ಹಾಂ.
ಆಮ್ಯಾಗ ಇದ್ರ ಬೆಳೆ ನೋಡ್ಕೊಂಡು ಏನಾಗುತ್ತೋ.
ಸೊ ಈ ನಿಮ್ಮ ತೋಟದಲ್ಲಿ ಎಷ್ಟು ಇಂಚ್ ನೀರು ಬೀಳುತ್ತೆ?
ಹ್ಞೂ ಈಗ ನಾಲ್ಕು ಇಂಚು ನೀರು ಬೀಳುತ್ತೆ.
ಹಾಂ
ಆ ನೀರಿಂದ ನಾವು ಹನಿ ನೀರಾವರಿ ಮಾಡ್ಬೇಕಂದ್ರೆ ಹನಿ ನೀರಾವರಿ ಮಾಡ್ಬೇಕಂದ್ರೆ ಪೈಪು ಗೀಪು ಎಲ್ಲ ಖರ್ಚು ವೆಚ್ಚ ಭಾಳ ಬರುತ್ತೆ.
ಹಾಂ
ಈ ಸಾಲ್ ಬಿಟ್ಕೊಂಡು ಸಾಲ್ ಮುಖಾಂತರ ನೀರು ಹಾಸ್ಬೇಕಂತ ನಾವು ಕೈ ಕೊಡ್ತೀವಿ.
ಹಾಂ, ನಿಮ್ಮ ವಿಚಾರ.
ಹಾಂ
ಸೊ ಈಗ ನೀವು ಈಗ ಇದನ್ನೇನು ಮಾಡಿದ್ರಲ್ಲ, ಇದ್ರಲಿಂದ ನಿಮ್ಮ ಕಾಸ್ಟ್ ವೈಸ್ ಏನು ಖರ್ಚಾಗೈತಿ?
ಹಾಂ
ಏನು ನೀವು ಟ್ಯಾಕ್ಟರ್ ಓಡಿಸೋ ಡೀಸೆಲ್ ಎಷ್ಟು ವೇಸ್ಟ್ ಅಂದ್ರೆ ಎಷ್ಟು?
ನಾವು ಕಾಸ್ಟ್ ಅನ್ನಕ್ಕೆ ಈ ಸಸಿ ತಂದಿದ್ದೆ ಟ್ರೇದು ಅದೊಂದಿಟ್ಟು ಲೆಕ್ಕ ಇದೆ, ಒಂದು ಸಾವಿರ ರೂಪಾಯಿ ಸಸಿ ತಂದಿದ್ದೀವಿ.
ಹಾಂ ಹಾಂ
ಇದು ಡೀಸೆಲ್ ಮನೆ ಸ್ವಂತ ಗಾಡಿ, ಸ್ವಂತ ಗಾಡಿ ಡೀಸೆಲ್ ಹಾಕಿ ಮತ್ತು ಮನೆಯವರ ಎಲ್ಲರೂ ನಾವು ಮಾಡ್ತಿದ್ದೀವಿ.
ಹಾಂ ಹಾಂ
ಅಂಥದ್ದೇನು ಖರ್ಚು ಅಂತ ಏನಿಲ್ಲ.
ಹಾಂ. ಈಗ ಮುಂದೆ ನೀವು ಈಗ ನೀರು ನೀರು ಬಿಟ್ಟು ಆಮೇಲೆ ಸಸಿ ಕೆಲಸ ಹಾಕೋ ಕೆಲಸ ಮಾಡ್ತೀರಿ.
ಸಸಿ ನಾಟಿ ಮಾಡ್ಬೇಕಂತ.
ಹಾಂ.
ಹ್ಞೂ
ಸೊ ಮುಂದೆ ಈ ಈಗ ಈ ಖಾಲಿ ಇರೋ ರೈತರಿಗೆ ನೀವು ಹೇಳೋದು ಏನು ಏನು ಹೇಳ್ತೀರಿ ಇದರಿಂದ?
ಇಲ್ಲ, ಪ್ರಯತ್ನ ಮಾಡ್ಬೇಕು. ಪ್ರಯತ್ನ ಮಾಡೋಲ್ಲಿ ಯಾವುದು ಗೊತ್ತಲ್ಲ. ರಾಜ್ಕುಮಾರ್ ಅವರು ಅದು ಎಂದು ಬಂಗಾರದ ಮನುಷ್ಯ ಅಂತ ತೆಗೆದಾಗ ಎಷ್ಟೋ ಜನ ನೌಕರಿ ಬಿಟ್ಟು ಈ ವ್ಯವಸಾಯಕ್ಕೆ ನಿಂತ್ಕೊಂಡಿದ್ದಾರೆ.
ಹಾಂ ಹ್ಞೂ
ಅದನ್ನು ಇಟ್ಕೊಂಡು ಎಷ್ಟು ಮಾಡಿದಾರೆ, ನಾವು ಯಾಕೆ ಈಗ ಮಾಡಬಾರ್ದು, ಸ್ವಲ್ಪ ನೋಡೋಣ, ಪ್ರಯತ್ನ ಮಾಡೋಣ ಅಂತ ಮಾಡ್ತಾ ಇದ್ದೇವೆ.
ಹಾಂ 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 ಹಾಂ, ಈ ವಿಚಾರಕ್ಕೆ ಕೈ ಹಾಕಿರಿ.
ಕೈ ಹಾಕಿದ್ದೇವೆ.
ಹಾಂ, ಆದಷ್ಟು ಒಳ್ಳೇದಾಗಲಿ ಎಲ್ಲ ರೈತರಿಗೆ.
ಹಾಂ
ಆಮೇಲೆ ಈ ಇದನ್ನ ಇದೇನ ಪಟ್ಟಿ ನೋಡತ್ತೀರಿ, ಇವು ಇದೇ ರೈತರ ಮಾಡಿದ್ದು ಇದೇ ಟ್ಯಾಕ್ಟ್ರಲಿಂದ.
ಹ್ಞೂ ಹ್ಞೂ
ಸೊ ಯಾರು ಇನ್ನು ಮುಂದಿನ ಏನು ವಿಡಿಯೋ ಐತಲ್ಲ ನಾವು ಹಾಕ್ತೀವಿ, ಏನು ನೀರು ಹಾಕಿದ್ವಿ ಏನು ಮಾಡಿದ್ವಿ ಅಂತ ಮುಂದಿನ ವಿಡಿಯೋದಾಗ ಹೇಳ್ತೀವಿ.
ಹ್ಞೂ ಹಾಂ ಆಯ್ತಪ್ಪ, ನಮಸ್ಕಾರ.
ಹಾಂ, ನಮಸ್ಕಾರ.